ನಾಲ್ಕು ಜನ ತೂನ ಗಿಂಚದ
ಹಾಂ, ಇಜಿಂಡ.
ಈ ಜನ ಗರ್ಗ ಸೊಪ್ಪದು ಗರ್ಗ ಅಂದ್ರೆ
ಯಾರೇನೇ ಹೇಳಲಿ, ಈ ಬೆಕ್ಕಿಗೆ ಇದೇ ಕೆಲಸ. Hi, welcome back to Vijay Kavitha's world YouTube channel. So ಇನ್ನೊಂದು vlog ಎಲ್ರಿಗೂ ಕೂಡ welcome. ಇವತ್ತು ಏನು vlog ಅಂತ ಹೇಳಿದ್ರೆ, ಸೊ ಸ್ಟಾರ್ಟ್ ಮಾಡಿದ್ದೇನೆ, ನೋಡುವ ಏನೆಲ್ಲ ಆಗುತ್ತೆ ಅಂತ. ಸೊ ಬನ್ನಿ. ಈ ನನ್ನ ತಮ್ಮ ಬೆಳಿಗ್ಗೆ ಬೆಳಿಗ್ಗೆ ಸ್ನ್ಯಾಕ್ಸ್ ತಿಂತಿದ್ದಾನೆ. ಅದು ಕೂಡ ಸೋಫಾದ ಮೇಲೆ ಕೂತಲ್ಲ, ಸೋಫಾದ ಕೈ ಮೇಲೆ ಕೂತು. ಅಮ್ಮ ತರಕಾರಿ ಮಾಡ್ತಿದ್ದಾರೆ. ತರಕಾರಿ ಅಂತ ಬೇಳೆ ಸಾರ. ವಸಂತಿ ಅಕ್ಕ,
ಹಾಯ್.
ನೋಡಿ, ವಸಂತಿ ಅಕ್ಕ ರೆಡಿಯಾಗಿದ್ದಾರೆ. ಈಚೆ ಬನ್ನಿ ಸ್ವಲ್ಪ. ಹೋದ್ರು. ವಸಂತಿ ಅಕ್ಕ ಈಗ ಸಂತೆಗೆ ಹೋಗ್ತಿದ್ದಾರೆ. ಅಮ್ಮರ ಹತ್ರ ಹೇಳ್ಬೇಕಂತ. ವಸಂತಿ ಅಕ್ಕ ಈಗ ಸಂತೆಗೆ ಹೊರಡ್ತಿದ್ದಾರೆ ನೋಡಿ. ನಮ್ಮ ಕೋಳಿ ಪದಾರ್ಥ ಮಾಡ್ತಿದ್ದಾರೆ ನೋಡಿ. ಇವತ್ತಿಗೆ ನಮಗೆ ಕೋಳಿ ಗಸಿ.
ಹಾ.
ಅಮ್ಮ ಮಗಳು ಮ್ಯಾಚಿಂಗ್ ಮ್ಯಾಚಿಂಗ್.
ಹ್ಮ್ ಹ್ಮ್.
ಇವತ್ತು ಮನೆಗೆ ಸಚಿನ್ ಬಂದಿದ್ದಾನೆ.
ಹಾಗೆ ರೊಟ್ಟಿ ಬಂದಿದೆ ಈಗ.
ಬಂದದ್ದ ಅಲ್ಲ, ತಿನ್ನುದ?
ಒಳಗಿಂದ ಬಂದದ್ದು.
ತಂದು ಕೊಟ್ಟವರು ವಸಂತಿ ಅಕ್ಕ.
ಇವರಿಗೆ ಧನ್ಯವಾದಗಳು. ಹಾಗೂ ನಮ್ಮ ಹೇಳ್ಕೊಟ್ಟಿದ್ದಾನೆ ನಮ್ಮ ಕರ್ನಾಟಕ ರತ್ನ
ಎಂತ? ಆ.
ಕಂಜಿನ ಗೊಂಜಾನಿ ಮಾಡ್ತಾರೆ ಅವು ಬಿರುದವಿಯ ತಿನ್ನೆಲ್ಲ ಉಡುಪು ಜೇರು ಮಾರ ಕೊಳತ್ತು ಕೊರ್ಪುಣ ಹಾಕಿಲ್ಲ.
ಆ, ತಿನ್ನು ತಿನ್ನು.
ನಾಲ್ಕು ಜನ ತೂನ ಗಿಂಚದ
ಹಾ, ಇಜಿಂಡ.
ಈ ಜನ ನೇರ ಅಂಚದ ಅವರು ಪೊಣ್ಣು ಮಾತ್ರ ಜಾಸ್ತಿ ಅಂಚ ಫಂಕ್ಷನ್ ಫಂಕ್ಷನ್ ತುಲ ಪೊಣ್ಣು ನಾಲ್ಕು ಜನ ತೂದಿ ಪುನಗ
ಹ್ಮ್. ಹ್ಮ್.
ಮೆಲ್ಲ.
ಎಲ್ಲ ತೂವಂದೆಪ್ಪುನಾಗ
ಆವಾಗ ಗೊತ್ತಿದ್ಯಾ? ಕಮೆಂಟ್ ಮಾಡ್ಲಿ.
ಕೊರಂದು ನಾಲು.
ಮಡಿಪುಜೇರು ಅಕ್ಕ, ಮಡಿಪುಜೇರು.
ಎಡ್ಡ ಐಡಿಯಾ daily vlog ಮೆರ್ನ ಗಾಡಿಗೆ ವಿಡಿಯೋ ಬರ್ತದೆ ನಾನು ನನಗೆ
ಅಂದು ಅಪ್ಪಗ ನೆರ್ಪುಜೇರಪ್ಪಗ
ಚಾನ್ಸ್ ಲಾಗರ್ನಾಗ್ಲೇ ಒಂದು ಚಾನ್ಸ್ ನಿಜವಾಗ್ಲೂ.
ನೋಡಿ, ಆಯಿಲಿಗೆ ಪ್ರಿಪೇರ್ ಮಾಡ್ತಿದ್ದಾರೆ ಅಮ್ಮ.
ವಾ
ಅಮ್ಮ ನ್ಯಾಚುರಲ್ ಹೇರ್ ಆಯಿಲ್ ಗರ್ಗ ಸೊಪ್ಪು ಅಂದ್ರೆ ಇದೆ ನೋಡಿ.
ಗರ್ಗ ಸೊಪ್ಪದು, ಗರ್ಗ ಅಂದ್ರೆ ಇದು. ಗರ್ಗ ಸೊಪ್ಪದು, ಗರ್ಗ ಇದು
ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಅಂತ. ಹಾ ಪನ್ನ.
ನೋಡಿ, ಗರ್ಗ ಸೊಪ್ಪು ಅಂದ್ರೆ ಅದು, ಮತ್ತೆ ಗರ್ಗ ಅಂದ್ರೆ ಇದು.
ಎನ್ನೊಟ್ಟಿಗೆ ಮೇಲೆ ಸೇರ್ದು.
ಭೃಂಗರಾಜ್ ಅಂತ ಹೇಳಿದ್ರೆ ಇದೆ ನೋಡಿ, ಭೃಂಗರಾಜ್ ಗಿಡಮೂಲಿಕೆ. ಇದು ಬಿಳಿ ದಾಸವಾಳದ ಎಲೆ, ಹಾಗೇನೆ ಬಿಳಿ ದಾಸವಾಳ ಕೂಡ ಉಂಟು. ಸೊ ಮಾಡ್ಬೇಕಷ್ಟೇ, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಲಿಕ್ಕೆ ಉಂಟು. ಕ್ಲೀನ್ ಮಾಡ್ತಾ ಇದ್ದಾರೆ. ಇವತ್ತು ಆಯಿಲ್ ಪ್ರಿಪೇರ್ ಆಗುತ್ತೆ, ನಾಳೆಯಿಂದ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.
ಹಾಕಿದ್ರೆ ಇದು ಅಟ್ಟರ್ ಹೋಗ್ತದೆ.
ಆರ್ಡರ್ ಬಂದಿದೆ ತುಂಬಾ. ವಿಡಿಯೋಗಾಗ ಎಷ್ಟು ಸ್ಲೋ ತಿಂತಿದ್ದಾನೆ, ಇಲ್ಲದಿದ್ರೆ ಗಬ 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 ತಿಂತಾನೆ
ನೋಡಿ, ಇದು ಕೋಳಿ, ಇದನ್ನ ಹಾಕಿದ್ರೆ ತಲೆ ಕೂದಲು ಒಳ್ಳೆ ಬರ್ತದೆ.
ಅಲ್ಲ. ಅದು ಕೋಲಿನ ಎಳು.
ಗರ್ಗ ಇವನಂತೆ.
ಯಾರೇನೇ ಹೇಳಲಿ, ಈ ಬೆಕ್ಕಿಗೆ ಇದೇ ಕೆಲಸ ನೋಡಿ. ಅದು ಮರಿ,
ಜನ
ಇದು ಮುನ್ನಿ. ಅದೇನೇ ಗೊತ್ತು ನೋಡಿ ಆ ಕಡೆ.
ಅವು ಬೇಲೆ.
ಹಾಂ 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 ಹಾಂ.
ಬಲೆಪ್ಪ ಬಲೆ ಮುನ್ನಿ ನೆ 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 ಮುನ್ನಿ ಮುನ್ನಿ ನಾ.
ಇದು ಸ್ವಲ್ಪ ದಿನಕ್ಕಿಂತ ಮುಂಚೆ ನಾವು polali, kateel, ಹಾಗೆಯೇ kavatharu, ನೆಕ್ಸ್ಟ್ ಇಲ್ಲಿ kutharu ಮತ್ತು panolibailu ಎಲ್ಲ temple ರನ್ ಹೋಗಿದ್ವಿ. ಸೊ ಅದರ ಒಂದು ಸ್ವಲ್ಪ ವಿಜುವಲ್ಸ್. ಫಸ್ಟ್ ನಾವು ನಮ್ಮ ಸೀಮೆಯ ದೇವಸ್ಥಾನ ನೆಟ್ಲೇಶ್ವರಕ್ಕೆ ಹೋದ್ವಿ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾವು polali ದೇವಸ್ಥಾನಕ್ಕೆ ಹೋದ್ವಿ. ಅಮ್ಮ ಮಗು ಹುಟ್ಟಿದ ನಂತರ ಬರ್ತೇವೆ ಅಂತ ಹೇಳ್ಕೊಂಡಿದ್ರಂತೆ. ಹಾಗಾಗಿ ನಾನು, ಅಮ್ಮ, ಹಸ್ಬೆಂಡ್, ಅತ್ತೆ ಮತ್ತು ಚಿಕ್ಕಮ್ಮ, ತಂಗಿ ಎಲ್ಲ, ತಂಗಿ ಮತ್ತು ಅಣ್ಣ ಇದ್ದ ಮಡಿಕೇರಿಯವ. ಸೊ ಎಲ್ಲರೂ ಕೂಡ ಹೋಗಿ ದೇವರ ದರ್ಶನ ಮಾಡಿಕೊಂಡು, ಸೊ ಅಲ್ಲಿಂದ ನಾವು ನೇರವಾಗಿ ಕಬತ್ತರಿಗೆ ಹೋದ್ವಿ. kabathar ಅಂದರೆ ನಿಮಗೆ ಗೊತ್ತಿರ್ಬೋದು ಅಂದ್ಕೊಳ್ತೇನೆ. ಕಟೀಲಿನಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ಬೋದು, ಹದಿನೈದರಿಂದ ಇಪ್ಪತ್ತು ಕಿಲೋಮೀಟ್ರ್ ಅಷ್ಟೇ. ಸೊ ತುಂಬ ಲಾಂಗ್ ಇದೆ. ಅಲ್ಲಿ ಒಂದು ಹಳ್ಳಿಯಲ್ಲಿರುವಂತಹ ಒಂದು ದೇವಸ್ಥಾನ, ತುಂಬ ಹೆಸರು ಪಡೆದಂತಹ ದೇವಸ್ಥಾನ. ವರ್ಷಕ್ಕೊಮ್ಮೆ ಅಲ್ಲಿ ಜಾತ್ರೆ ಎಲ್ಲ ನಡೀತಾ ಅಂತೆ. ಸೊ ಅದರ ಬಗ್ಗೆ ನನಗೆ ಹೆಚ್ಚಿನ ಮಾಹಿತಿ ಗೊತ್ತಿಲ್ಲ, ಹಾಗಾಗಿ ನಾನು ಜಾಸ್ತಿ ಹೇಳೋಕ್ಕೆ ಹೋಗಲ್ಲ. ಯಾಕಂತ ಹೇಳಿದರೆ ನನ್ನ ಅಮ್ಮನಿಗೆ ಅದರ ಬಗ್ಗೆ ಕತೆ ಎಲ್ಲ ಗೊತ್ತಿದೆ, ನಮ್ಮ ಅಮ್ಮ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು. ಸೊ ಸಿರಿ ದೇವಸ್ಥಾನ ಫಸ್ಟಿಗೆ ನಾವು ಹುರುಳಿ ಮತ್ತು ಕಾಯಿ ತಗೊಂಡು ಅಲ್ಲಿ ಹೋಗಬೇಕಾಗತ್ತೆ ಹುರುಳಿಕಾಯನ್ನು. ಸೊ ಅಲ್ಲಿ ಹರಕೆ ಕೊಡುವಂಥದ್ದು, ನಂದೀಶ್ವರನಿಗೆ ಹುರುಳಿ ಹರಕೆ ಕೊಡುವಂಥದ್ದು. ಸೊ ಅಲ್ಲಿ ಹೋದ್ವಿ ನಾವು. ಹೋಗಿ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಅನಿಸುತ್ತೆ, ಅಂದರೆ ಎಲ್ಲ ದೇವಸ್ಥಾನ ಥರ ಅಲ್ಲ ಇದು. ಸೊ ಸಗಣಿ ಹಾಕಿದಂಥ ನೆಲ ಆಗಿರ್ಬೋದು. ಸೊ ಇದಕ್ಕೆ ಒಂದೊಂದು ಇತಿಹಾಸ ಇದೆ. ಸೊ ಅಲ್ಲಿ ನಾವು ದೇವರ ದರ್ಶನ ಮಾಡ್ಕೊಂಡು, ಅಂದರೆ ಮಹಾಲಕ್ಷ್ಮಿ ದೇವರು, ಹಾಗೆಯೇ ಸಿರಿ ಈ ಥರ ಎಲ್ಲ ಇದೆ ಅಲ್ಲಿ. ಸೊ ಅಲ್ಲಿ ದರ್ಶನ ಮಾಡಿಕೊಂಡು ಸೊ ನೆಕ್ಸ್ಟ್ ನಾವು ಮನೆಗೆ ಬಂದ್ವಿ ವಾಪಸ್. ಮನೆಗೆ ಬಂದಿಲ್ಲ, ವಾಪಸ್ ನಾವು ಇಲ್ಲಿ ಕುತ್ತಾರಿಗೆ ಹೋದ್ವಿ. ಮತ್ತು ಅದರದ್ದೆಲ್ಲ ವಿಜುವಲ್ ಮಾಡಬಾರ್ದು. ಅದಕ್ಕಿಂತ ಮುಂಚೆ ನಾವು kateel ಗೆ ಹೋಗಿದ್ವಿ. ಇದು kateel ನ ಒಂದು ದೃಶ್ಯ. ಸೊ ಫುಲ್ ರಶ್ ರಶ್. ಫಸ್ಟಿಗೆ ಹೋಗುವಾಗಲೇ ದೊಡ್ಡ ಕ್ಯೂ ಇತ್ತು. ನಾವು ವೆಹಿಕಲಲ್ಲಿ ಪಾರ್ಕಿಂಗ್ ಮಾಡ್ತೇವೆ, ಅದಕ್ಕಿಂತ ಆಚೆ ಒಂದು ಕ್ಯೂ ಇತ್ತು, ದೊಡ್ಡ ಕ್ಯೂ. ಸೊ ಅಲ್ಲಿಂದ ನಾವು ಆ ಕ್ಯೂ ಮುಗಿಸ್ಕೊಂಡು ಹೋಗಬೇಕಾದ್ರೆ ಒಂದು ಜಸ್ಟ್ ಎಷ್ಟು ಒಂದು ಟೂ ಟು ತ್ರೀ ಅವರ್ ನಮಗೆ kateel ಲ್ಲೇ ಸ್ಪೆಂಡ್ ಆಯಿತು ಟೈಮ್. ಯಾಕಂದರೆ ಅಷ್ಟು ರಶ್ ಇತ್ತು. ನಾವು ಶುಕ್ರವಾರ ಹೋಗಿರೋದ್ರಿಂದ ಅಷ್ಟು ರಶ್ ಇತ್ತು. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.